ಅಭಿವೃದ್ಧಿ ಶೂನ್ಯಗೊಳಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ವಿರುದ್ಧ ಈ ದಿನ ಜಾತ್ಯತೀತ ಜಿಲ್ಲಾ ಜಾತ್ಯತೀತ ಜನತಾದಳದ ಪರವಾಗಿ ರಾಜ್ಯಪಾಲರಿಗೆ ಮನವಿ.
ಶ್ರೀ ಪಂಚಮುಖಿ ಆಂಜನೇಯ ಶ್ರೀ ಬನಶಂಕರಿ ದೇವಾಲಯ, ಸೋಮಿನಕೊಪ್ಪ ಮುಖ್ಯ ರಸ್ತೆ, ಶಿವಮೊಗ್ಗ. ದಿನಾಂಕ 10ನೇ ಮಾರ್ಚ್ 2025ರಿಂದ 12 ಮಾರ್ಚ್ 2025ರವರೆಗೆ ನಡೆಯಲಿರುವ ದೇವಾಲಯದ ದಶಮಾನೋತ್ಸವ ಮತ್ತು 108 ಅಡಿ ರಾಜಗೋಪುರ ಶಿಖರ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರಿಗೆ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧರ್ಮದರ್ಶಿಗಳಾದ ವೇದ ಬ್ರಹ್ಮಶ್ರೀ ರವೀಂದ್ರ ಭಟ್, ಸಲಹೆಗಾರರಾದ ಸುರೇಶ್ ಕೆ ಬಾಳೆಗುಂಡಿ ಹಾಗೂ ಆಡಳಿತಗಾರರಾದ ಶ್ರೀಮತಿ ದಿವ್ಯಾ ಕೆಆರ್.
ಇಲ್ಲಿ ನೋಡಿ ಸರ್, ಈ ಕ್ಯಾಮ್ರಾ ನೋಡಿ.
ನಾವು ಸರ್ಕಾರದ ವೈಫಲ್ಯಗಳ ಬಗ್ಗೆ ಇವತ್ತು ರಾಜ್ಯಾದ್ಯಂತ ಜೆಡಿಎಸ್ ಪಕ್ಷದಿಂದ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಶಿವಮೊಗ್ಗದಲ್ಲೂ ಕೂಡ ನಾವು ಜಿಲ್ಲಾ ಮಟ್ಟದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಗ್ಯಾರಂಟಿ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು ಮುಖ್ಯಮಂತ್ರಿಯವರು. ಇದ್ರ ಜನ ಓಟ್ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಗೆಲ್ಲಿಸಿದ್ದಾರೆ. ಆದರೆ ಇವರು ಮಾಡಿದ್ದೇನು? ದುಡ್ಡು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರದಲ್ಲ ಹಣ ಇಲ್ಲ, ಪೂರ್ತಿ ಖಾಲಿಯಾಗಿದೆ. ಅನ್ನಭಾಗ್ಯ ಕೊಡ್ತೀವಿ, 5 ತಿಂಗಳಾಯಿತು ಅನ್ನಭಾಗ್ಯ. ಅಕ್ಕಿ ಕೊಡ್ತೀವಿ ಅಂತಾರೆ, ಹಣ ಕೊಡ್ತೀವಿ ಅಂತಾರೆ, ಅಕ್ಕಿನೂ ಇಲ್ಲ, ಹಣನೂ ಇಲ್ಲ. ಗೃಹಭಾಗ್ಯನೂ ಅಷ್ಟೇ, ಪ್ರತಿ ತಿಂಗಳು 2000 ಕೊಡ್ತೀವಿ ಅಂದರು, ಇಲ್ಲ. ಎಲ್ಲಿ ಕೊಡ್ತಾ ಇದ್ದಾರೆ? ನಾ 3 ತಿಂಗಳಾಯಿತು, ಯಾರು 1 ರೂಪಾಯಿ ಬಂದಿಲ್ಲ. ಮೊನ್ನೆ ಮುಖ್ಯಮಂತ್ರಿಯೇ ಒಪ್ಕೊಂಡಿದ್ದಾರೆ, ನಾವು ಹಣಕಾಸಿನ ತೊಂದರೆ ಇದೆ, ಸದ್ಯ ಕೊಡ್ತೀವಿ ಕೊಡ್ತೀವಿ ಅಂತ. ಯಾರಿಗೆ ಗುತ್ತಿಗೆದಾರರಿಗೆ ಹಣ ಕೊಡ್ತಾ ಇದ್ದಾರಾ? ಎಷ್ಟು ಎಷ್ಟು 36,000 ಕೋಟಿ ಬಾಕಿ ಇದೆ. ಪಾಪ ಅವ್ರು ಹೇಗೆ ಕೆಲಸ ಮಾಡಬೇಕು? ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಸರ್ಕಾರ ಕಂಪ್ಲೀಟು ಸೋತಿದೆ. ಅವರು ಸರ್ಕಾರಕ್ಕೆ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಹೊರತು ಬೇರೆಯವರಿಗಲ್ಲ ನಟ್ಟು ಬೋಲ್ಟು ಟೈಟ್ ಮಾಡೋದು. ಆ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಾವು ಹೇಳಿದ ಹೋದರೆ ಎಷ್ಟು ಒಂದು ಗಂಟೆ ಹೇಳ್ಬೋದು ಈ ಸರ್ಕಾರದ ಬಗ್ಗೆ.
ಶಿವಮೊಗ್ಗ ಜಿಲ್ಲೆಯ ನಾಗರಿಕರ ಅಶಕ್ತರ ಧ್ವನಿಯಾಗಿ ಇವತ್ತು ನಮ್ಮ ಪಕ್ಷ ರಾಜ್ಯಪಾಲರ ಮೂಲಕ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಡಿದೆ. ಎಲ್ಲ ಗ್ಯಾರಂಟಿಗಳ ವಿಫಲತೆ ಕಾಣ್ತಾ ಇದೆ. ಇವತ್ತು ನಾಗರಿಕರು ಹಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು ಅಂತ ಕೇಳ್ತಾ ಇದ್ದಾರೆ. ಅವರ ಧ್ವನಿಯಾಗಿ ನಾವೆಲ್ಲರೂ ಕೂಡ ಬಂದು ಇಲ್ಲಿ ಗ್ಯಾರಂಟಿಗಳ ವಿಫಲತೆ ಒಂದೊಂದಾಗಿ ಅನ್ನಭಾಗ್ಯ, ಯುವನಿಧಿ ಎಲ್ಲದರಲ್ಲೂ ವಿಫಲತೆಯನ್ನ ಯಾವ ರೀತಿ ಆಗಿದೆ ಅಂತೇಳಿ ನಾವು ನಾಗರಿಕರಿಗೆ ತೋರಿಸುವಂಥ ಕೆಲಸ ಮಾಡಿದ್ದೀವಿ. ಇದನ್ನು ತಕ್ಷಣ ಸರಿಪಡಿಸ್ಕೋಬೇಕು. ಯಾಕೆಂತಂದರೆ ಇದನ್ನು ಹೇಳಿ ಜನರಿಗೆ ಮಂಕು ಬೂದಿಯನ್ನು ಎರಚಿ ನೀವು ಅಧಿಕಾರದಲ್ಲಿ ಕೂತಿರೋದು. ಅದನ್ನು ತಕ್ಷಣ ನಿಮಗೆ ಋಣ ಇದೆ, ಜನದ ಋಣ ಇದೆ, ಅದನ್ನು ತೀರಿಸಬೇಕು, ಹೇಳದಂತೆ ನಡ್ಕೋಬೇಕು. ಇಲ್ಲವಾದಲ್ಲಿ ಆ ಚೇರಿಂದ ಬಿಟ್ಟು ನೀವೆಲ್ಲರೂ ಬರಬೇಕು ಅಂತೇಳಿ ಕೂಡ ನಾವು ಒತ್ತಾಯವನ್ನು ಮಾಡ್ತೇವೆ. ನಾವು ಇಲ್ಲಿಗೆ ಸುಮ್ಮನಿರುವಂಥದ್ದಲ್ಲ ಇದು. ನೀವು ಎಲ್ಲಿಯ ತನಕ ಜನರಿಗೆ ಮಾತು ಕೊಟ್ಟಂತೆ ನಡ್ಕೊಳಲ್ವೋ ಅಲ್ಲಿ ತನಕನೂ ನಮ್ಮ ಹೋರಾಟ ಇದ್ದೇ ಇರ್ತದೆ. ಬೀದಿಗೆ ಇಳಿಯುವಂತಹ ಕೆಲಸವನ್ನ ಮಾಡಬೇಡಿ. ಇವತ್ತು ನಮ್ಮ ಪಕ್ಷ ಮಾಡ್ತಾ ಇದೆ, ನಾಳೆ ನಾಗರಿಕರು ಬಂದು ಮಾಡುವಂಥ ಕೆಲಸ ಕೂಡ ಆಗುತ್ತೆ. ಖಂಡಿತ ಈ ತಪ್ಪನ್ನು ತಿದ್ದುಕೊಳ್ಳಿ ಅಂತ ಹೇಳ್ತಾ ರಾಜ್ಯಾದ್ಯಂತ ನಮ್ಮ ನಾಯಕರಾದ ದೇವೇಗೌಡರು, ಕುಮಾರಸ್ವಾಮಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಇವರೆಲ್ಲರೂ ಕೂಡ ಎಲ್ಲ ಕಡೆ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ನಮ್ಮ ಜಿಲ್ಲಾ ಜನತಾದಳದ ಅಧ್ಯಕ್ಷರಾದ ಕಡದಾಳ್ ಗೋಪಾಲ್ರವರ ನಾಯಕತ್ವದಲ್ಲಿ ತಾಯಂದಿರು, ಯುವಕ ಮಿತ್ರರು ಎಲ್ಲರೂ ಸೇರಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅವರ ಮುಖಾಂತರ ರಾಜ್ಯಪಾಲರಿಗೆ ತಿಳಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ನಾಗರಿಕರೆಲ್ಲರೂ ಕೂಡ ರೊಚ್ಚಿಗೆ ಹೇಳುವ ಮುಂಚೆ ನೀವು ನಿಮ್ಮ ತಪ್ಪನ್ನು ಸರಿಪಡಿಸ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.